ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ಮನೆಯಲ್ಲಿ ದಾರಿದ್ರತೆ, ಮನೆಯಲ್ಲಿ ಸಂತೋಷ ಇಲ್ಲ, ಮನೆಯಲ್ಲಿ ಈ ಹೊಂದಾಣಿಕೆ ಇಲ್ಲ, ಮನೆಯಲ್ಲಿ ಒಂದು ನೆಮ್ಮದಿನೇ ಇಲ್ಲ ನಮಗೆ ಅಂತ ಅನ್ನುವವರು ನೀವು ಏನು ಮಾಡಬೇಕು ಅಂದರೆ, ನಾನು ಹೇಳುವ ಒಂದು ಚಮತ್ಕಾರ ನಿಮ್ಮ ಮನೆಯಲ್ಲೇ ಇರತಕ್ಕಂಥದ್ದನ್ನು ಉಪಯೋಗಿಸಿ ನಿಮ್ಮ ದಾರಿದ್ರ್ಯತವನ್ನು ನೀವೇ ತೊಗಲ್ ತೊಲಗಿಸಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತು ನಿಮಗೆಲ್ಲ ತಿಳಿದಿದೆ, ಮನೆಯಲ್ಲಿ ಎಲ್ಲ ವಿದ್ಯಾವಂತರಿದ್ದೀರಾ, ಎಲ್ಲ ಬುದ್ಧಿವಂತರಿರ್ತೀರಾ, ಎಲ್ಲ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿರ್ತಾರೆ, ಎಲ್ಲ ಇದೆ, ನೆಮ್ಮದಿ ಇರಲ್ಲ ಮನೆಯಲ್ಲಿ, ಖುಷಿ ಇರಲ್ಲ, ಏನೋ ಒಂಥರ ಅಸಮಾಧಾನ, ಆರೋಗ್ಯ ಚೆನ್ನಾಗಿಲ್ಲ. ಒಬ್ರು ಮಲ್ಕೊಂಡ್ರೆ ಒಬ್ರು ಹೇಳ್ತಾರೆ, ಒಬ್ರಿದ್ರೆ ಒಬ್ರು ಮಲ್ಕೋತಾರೆ, ಮತ್ತು ಎಲ್ಲ ಇರುತ್ತೆ, ಖುಷಿ ಇರಲ್ಲ ಮನೆಯಲ್ಲಿ. ಗಂಡ ಹೆಂಡತಿ ಜೊತೆ ಹೊಂದಾಣಿಕೆ ಇರಲ್ಲ, ಅತ್ತೆ ಸೊಸೆ ಹೊಂದಾಣಿಕೆ ಇರಲ್ಲ, ಮಾವ ಮಕ್ಕಳು ಮತ್ತು ಮಾವ ಸೊಸೆ ಅಥವಾ ಮಾವ ಮಗ, ಮಗ ಅಥವಾ ಅಪ್ಪ, ಇವರ ಇಲ್ಲಿ ಹೊಂದಾಣಿಕೆ, ಮೊಮ್ಮಕ್ಕಳು ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ನಾದಿನಿ ಅತ್ತಿಗೆ, ಇವರೆಲ್ಲ ಅವರವರಲ್ಲಿ ಒಂದು ಸಮಸ್ಯೆಗಳಿರುತ್ತೆ, ಎಲ್ಲ ಇರುತ್ತೆ. ಅವ್ರಿಗೆ ಏನಪ್ಪ ಊಟಕ್ಕೆ ತೊಂದರೆ ಇರಲ್ಲ, ಜೀವನಕ್ಕೆ ತೊಂದರೆ ಇಲ್ಲ, ದೊಡ್ಡ ಮನೆ ಕಟ್ಕೊಂಡಿರ್ತಾರೆ, ನಮ್ಮ ಮನೆ ಮುಂದೆ ನಾಲ್ಕೈದು ಕಾರ್ ನಿಲ್ಸಿರ್ತಾರೆ, ಎಲ್ಲ ಇರುತ್ತೆ, ಅವರಲ್ಲಿ ನೆಮ್ಮದಿ ಇರಲ್ಲ. ಇಲ್ಲಿ ಬಡವರ ಮನೆಯಲ್ಲೂ ಕೂಡ ಅವರಲ್ಲೂ ಕೂಡ ಕಿತ್ತಾಡ್ತಾ ಇರ್ತಾರೆ, ಅಲ್ಲೂ ಕೂಡ ಒಂದು ಹೊಂದಾಣಿಕೆ ಅನ್ನೋದು ಎಲ್ಲೂ ಕೂಡ ಕಂಡು ಬರ್ತಾ ಇರಲ್ಲ. ಅಂತಹವರು ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಸಂತೋಷ ಬೇಕು, ನೆಮ್ಮದಿ ಬೇಕು, ಖುಷಿ ಬೇಕು, ನಾವು ಚೆನ್ನಾಗಿರಬೇಕು, ಯಾರನ್ನು ನೋಡಿ ನಮ್ಮನೆಗೆ ದೃಷ್ಟಿ ಆಗಬಾರ್ದು ಅನ್ನುವರು ಏನು ಮಾಡಬೇಕು, ಒಂದು ಹಿಡಿ ಉಪ್ಪು, ನೀವೇನು ಮಾಡಬೇಕು, ಒಂದು ಹಿಡಿ ಉಪ್ಪನ್ನು ತಗೋಬೇಕು. ಅದರಲ್ಲೂ ಅದು ಕಲ್ಲುಪ್ಪು ಅಂದರೆ ಅದು ದಪ್ಪುಪ್ಪು ಅಂತಲೂ ಕರೀತಾರೆ, ಕೆಲವೊಂದು ಕಡೆ ದಪ್ಪುಪ್ಪು ಅಂತಲೂ ಕೂಡ ಕರೀತಾರೆ. ಅದನ್ನು ತಗೊಳ್ಳಿ. ಅದರ ಜೊತೆಗೆ ನೀವು ಒಂದು ಹಿಡಿಯಷ್ಟು ಅರಿಶಿಣದ ಪುಡಿಯನ್ನು ತಗೊಳ್ಳಿ. ಒಂದು ಹಿಡಿ ಉಪ್ಪು, ಒಂದು ಹಿಡಿ ಅರಿಶಿಣದ ಪುಡಿ, ಮತ್ತು ಒಂದು ಹಿಡಿಯಷ್ಟು ಮರಳು. ಮರಳು ಎಲ್ಲಿರಬೇಕದು? ಅದು ನದಿಯ ತಟದಲ್ಲಿ, ಸಮುದ್ರದ ತಟದಲ್ಲಿ ಈ ಥರ ಇರೋ ಮರಳನ್ನು ತರಬೇಕು ನೀವು. ಆ ಥರದ ಒಂದು ಇಡೀ ಮಣ್ಣು ಅಂದರೆ ಆ ಮರಳು ಮಣ್ಣನ್ನು ತಗೊಂಡ್ಬರ್ಬೇಕು ನೀವು. ಅದರ ಜೊತೆಗೆ ನೀವು ಈ ಇಜ್ಜಿಲು ಅಂತ ಇರುತ್ತೆ, ಹಿಂದೆ ಮನೆಯೆಲ್ಲ ಒಲೆ ಉರಿ ಹಾಕ್ಬೇಕಾದ್ರೆ ಇಜ್ಜಿಲು ಅಂತ ಬರುತ್ತೆ, ಕಪ್ಪುದು. ಆ ಇಜ್ಜಿಲು ಆ ಇಜ್ಜಿಲನ್ನು ಕೂಡ ಒಂದು ಇಡಿಯಷ್ಟು ತೆಗೆದುಕೊಳ್ಳಬೇಕು. ಅದರ ಜೊತೆಗೆ ನೀವೇನು ಮಾಡಬೇಕು ಅಂದರು, ಒಂದು ಎರಡು ಲವಂಗವನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ ಒಂದು ಚಮಚ ಬಿಳಿ ಸಾಸಿವೆಯನ್ನು ಕೂಡ ತೆಗೆದುಕೊಂಡು ಅದನ್ನು ಎಲ್ಲವನ್ನು ಒಂದು ಕೆಂಪು ಅಥವಾ ಹಳದಿ ಅಥವಾ ಬಿಳಿ ವಸ್ತ್ರದಲ್ಲಿ ಕಟ್ಟಬೇಕು. ಇಷ್ಟು ಐಟಮನ್ನು ನೀವು ತಗೊಂಡು ಒಂದು ಬಿಳಿ ಅಥವಾ ಹಳದಿ ಅಥವಾ ಈ ಆರೆಂಜ್ ಅಂದರೆ ಕೇಸರಿ ಕಲರ್ನ ಒಂದು ಟವಲ್ಲು ಯಾವ್ದಾದ್ರು ತಗೊಂಡು ಕಟ್ಟಿ ನಿಮ್ಮ ಮನೆಯ ದ್ವಾರ ಬಾಗಿಲಿನ ಮೇಲೆ ನೀವಿದನ್ನು ಅಲಂಕರಿಸಿದರೆ ಅಥವಾ ಇಡುವುದರಿಂದ ನಿಮಗೆ ಯಾವುದೇ ಸಮಸ್ಯೆಗಳು ಬರದಂತೆ ನಿಮ್ಮ ಮನೆ ಯಾವಾಗಲೂ ಸುಭಿಕ್ಷೆಯಿಂದ, ಸಂತೋಷದಿಂದ, ನಂಬಿಕೆಯಿಂದ, ದೃಷ್ಟಿ ದೋಷದಿಂದ ಎಲ್ಲ ಮುಕ್ತವಾಗಿ ನಿಮ್ಮ ಮನೆ ಸಮೃದ್ಧಿಯಾಗಿ ನಡೆಯುತ್ತೆ. ಶುಭ ಕಾರ್ಯಗಳು ನಡೆಯುತ್ತದೆ, ಶುಭ ಸನ್ ಸುದ್ದಿಗಳು ನಿಮಗೆ ತಲುಪುತ್ತದೆ, ಶುಭ ಶುಭ ಸಂದೇಶಗಳು ನಿಮ್ಮ ಮನೆಗೆ ಬರುತ್ತದೆ. ಎಲ್ಲರೂ ಖುಷಿಯಾಗಿರ್ತೀರ, ಸಂತೋಷವಾಗಿರ್ತೀರ. ಹಾಗಾಗಿ ಯಾವ್ಯಾವುದನ್ನು ಮರಿಬೇಡಿ. ಇನ್ನೊಂದು ಸತಿ ಹೇಳ್ತೀನಿ ಕೇಳ್ಕೊಳ್ಳಿ. ಒಂದು ಇಡೀ ಹರಳುಪ್ಪು, ದಪ್ಪುಪ್ಪು, that means ಒಂದು ಇಡಿಯಷ್ಟು ನೀವು ಅರಿಶಿಣದ ಪುಡಿ, ಒಂದು ಇಡಿಯಷ್ಟು ನೀವು ಸಮುದ್ರ ಅಥವಾ ನದಿಯ ಒಂದು ಮರಳು ಅಂತ ಕರಿತೀವಿ ಅದು, ಮತ್ತು ಒಂದು ಸ್ಪೂನಷ್ಟು ಬಿಳಿ ಸಾಸಿವೆ, ಒಂದು ಎರಡು ಲವಂಗ, ಒಂದು ಇಡಿಯಷ್ಟು ಇಜ್ಜಿಲನ್ನು ಕಟ್ಟಿಬಿಟ್ಟು ನೀವು ದ್ವಾರ ಬಾಗಿಲಲ್ಲಿ ಇಡುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಬಗೆಹರುತ್ತದೆ, ದೃಷ್ಟಿಯಾಗುವುದಂತೆ ನಿಮ್ಮ ಮನೆಗೆ ತೊಂದರೆ ಆಗದಂತೆ ಕಾಪಾಡ್ತಾ ಹೋಗುತ್ತದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರೂ ನಮ್ಮ shasthrasiddhanthaವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸರ್ವೇ ಜನಾಂಗೋ ಸುಖಿನೋ ಭವಂತು.